ಗುರುವಾರ ಹಾಸನದಲ್ಲಿ Congress ನ ಶಕ್ತಿ ಪ್ರದರ್ಶನವಾಗಿದೆ. BJP Congress ಸರ್ಕಾರದ ಮೇಲೆ ಒಂದು ಗಂಭೀರ ಆರೋಪವನ್ನು ಮಾಡಿತ್ತು.
ಯತ್ನಾಳ್ ಒಂದು ಬಣ, ಯಡಿಯೂರಪ್ಪ ಒಂದು ಬಣ.
JDS ನಿರ್ನಾಮ ಆಯ್ತು, BJP ನಿರ್ನಾಮ ಆಯ್ತು.
ನಿಖಿಲು ಎಲ್ಲಿದೆಯಪ್ಪ? ಪಾಂಡಪುರ ಒಳ್ಳೆಯಲ್ಲಿದ್ದೀನಿ ಕಣಪ್ಪ.
ಬರೀ ಹಿಂದೂ ಮುಸ್ಲಿಮು ಹಿಂದೂ ಮುಸ್ಲಿಮು, ಏನ್ ಹಿಂದೂ ಹಿಂದೂ ಮುಸ್ಲಿಂ ಅವರು ಚೆನ್ನಾಗೇ ಇದೀವಿ ನಾವುಗಳು.
ಯಾವ ರೈತರು ಕೂಡ ಎದ್ದು ಬಂದು ನಮ್ಮ ಜಮೀನು ತಿಂದವ್ರ ಅಂತ ಯಾವ್ದಾರು ರೈತರು ಹೋರಾಟ ಮಾಡ್ಯವ್ರ?
ಇವಾಗ BJP ಬಂದ್ಬಿಟ್ಟು ವಕ್ಫ್ ಬೋರ್ಡು ಇದಾಗೋಗಿದೆ ಅಂತ ಅವಾಗ ಏನ್ ಏನ್ ಮಾಡ್ತಿದ್ರು? ಬುದ್ಧಿ ಇರ್ಲಿಲ್ವಾ? ಜ್ಞಾನ ಇರ್ಲಿಲ್ವಾ? ಇರ್ಲಿಲ್ವಾ ಸರ್? ನೀವೇ ಹೇಳಿ. ಅನ್ನ ತಿಂತಾರ, ಮಣ್ಣು ತಿಂತಾರ ಇವರು?
ಸಿದ್ದರಾಮಯ್ಯನವ್ರನ್ನ ಏನು ಮಾಡೋಕ್ಕಾಗಲ್ಲ, ಅವರು ಜಗ್ಗದು ಇಲ್ಲ ಬಗ್ಗದು ಇಲ್ಲ.
ವೀಕ್ಷಕರೇ ನಮಸ್ಕಾರ. ಗುರುವಾರ ಹಾಸನದಲ್ಲಿ Congress ನ ಶಕ್ತಿ ಪ್ರದರ್ಶನವಾಗಿದೆ. ಜನಕಲ್ಯಾಣ ಸಮಾವೇಶದ ಮೂಲಕ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನವಾಗಿದೆ. ಪ್ರತಿಪಕ್ಷವಾಗಿರುವಂತಹ BJP Congress ಸರ್ಕಾರದ ಮೇಲೆ ಒಂದು ಗಂಭೀರ ಆರೋಪವನ್ನು ಮಾಡಿತ್ತು. ಅದು ವಕ್ಫ್ ಆರೋಪ. ರೈತರ ಭೂಮಿಯನ್ನು ಕಬಳಿಸಿ ಅದನ್ನು ವಕ್ಫ್ಗೆ ಕೊಡುವಂಥ ಕೆಲಸವನ್ನು Congress ಸರ್ಕಾರ ಮಾಡ್ತಾ ಇದೆ, ವಕ್ಫ್ ನೋಟಿಸ್ಗಳನ್ನು ಕೊಡ್ತಾ ಇದೆ ಅಂತ ಏನು BJP ಆರೋಪವನ್ನು ಮಾಡ್ತಾ ಇದೆ. ಅದಕ್ಕೆ ಜನರು ಯಾವ ರೀತಿ ಪ್ರತಿಕ್ರಿಯಿಸಿದರು ನೀವೇ ನೋಡಿ.
BJP ಮಾಡಿರುವಂತಹ ಒಂದು ಗಂಭೀರ ಆರೋಪ ಅಂದರೆ ವಕ್ಫ್ ಮೂಲಕ ರೈತರ ಭೂಮಿಯನ್ನು ಕಬಳಿಸಲಿಕ್ಕೆ Congress ಸರ್ಕಾರ ಮುಂದಾಗಿದೆ ಅಂತ. ಈ ವಿಚಾರವಾಗಿ ನಿಮ್ಮ ಪ್ರತಿಕ್ರಿಯೆಯನ್ನು?
ನೋಡಿ, ವಕ್ಫ್ ಈಗಲಿಂದ ಅಲ್ಲ, ಸುಮಾರು ವರ್ಷಗಳ ವರ್ಷಗಳಿಂದ ಇದೆ. ವಕ್ಫಲ್ಲಿ ವಕ್ಫಿಂದ ಏನು ಪ್ರಾಬ್ಲಮ್, ಏನು ತೊಂದರೆಗಳು ಆಗಿಲ್ಲ. ಈಗ ಮೂಡ ಮೂಡ ಅಂತ ಅಂದ್ಬಿಟ್ಟು ತಗೊಂಡ್ರು ಅವರು, ಮೂಡದಿಂದ ಬ್ಲೇಮ್ ಮಾಡಕ್ ನೋಡಿದ್ರು, ಮೂಡದಿಂದ ಏನು ಆಗಿಲ್ಲ, ಅದೆಲ್ಲ ಕ್ಲೀನ್ ಚಿಟ್ ಆಗಿದೆ ಅಂತ ಗೊತ್ತಾಗಿದೆ. ಅದಕ್ಕೆ ಈಗ ವಕ್ಫ್ನ ತಗೊಂಡು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲ ಸುಮ್ಮನೆ ಅವರು ಮಾಡ್ತಾರೋ ಪ್ರಯತ್ನ, ಇದೆಲ್ಲ ವೇಸ್ಟು. ಏನು ಅದೇನಂತ ಅವ್ರು ಏನು ಎಷ್ಟು ಎಷ್ಟು ಪ್ರಯತ್ನ ಪಟ್ಟರು ಕೂಡ it is of no use. ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಯ್ಯ ಸಾಹೇಬರು ಯಾವ ಥರ ಆಡಳಿತ ಕೊಟ್ಟಿದ್ದಾರೆ. ಅವರು ಕ್ಲೀನ್ ಚಿಟ್, ಅವರು ಯಾವುದೊಂದು ರಿಮಾರ್ಕ್, ಒಂದು ಕಪ್ಪು ಚುಕ್ಕೆ ಇಲ್ಲದೆ ಮೂವತ್ತೈದು ವರ್ಷ ನಲವತ್ತು ವರ್ಷದಿಂದ ಅವ್ರು ಯಾವ ಥರ ಆಡಳಿತ ಮಾಡಿದ್ದಾರೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ.
ಇದು ಬರೀ ಮುಸ್ಲಿಮರ ಸಮಾವೇಶ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಏನಂತೀರ?
ಅವ್ರು ಹೇಳ್ತಿರೋದೆಲ್ಲ ಬರೀ ಸುಳ್ಳು. ಮುಸ್ಲಿಮ್ಸರು ಮನುಷ್ಯರಲ್ವಾ? ಆಹಾ, ಅವರು ಮುಸ್ಲಿಮ್ಸರು ಮನುಷ್ಯರಲ್ವಾ? ಎಲ್ಲರೂ ಮನುಷ್ಯರೇ. ಮೊದಲು ಅಶೋಕರು ಕರೆಕ್ಟಾಗಿದ್ದಾರ, ಅವ್ರ ಕ್ಯಾರೆಕ್ಟರ್ ಸರಿಯಾಗಿದೆಯಾ, ಅವ್ರು ಸರಿಯಾಗಿದ್ದಾರ? ಮೊದಲು ಅವರನ್ನ ತೂಕ ಮಾಡ್ಕೊಳ್ಳಿ.
ಏನ್ ಏನ್ ಕ್ಯಾರೆಕ್ಟರ್ ಏನಾಗಿದೆ?
ಅವ್ರಿಗೆ ಏನೇ ಆದ್ರೂ ಅಷ್ಟೇ, ಯಾವ್ದ್ರಲ್ಲಿ ಸರಿಯಾಗಿದ್ದಾರೋ ನಿಮಗೂ ಗೊತ್ತಿದೆ ಎಲ್ಲ. ಅವ್ರು ಏನೇನು ಮಾಡವ್ರೆ ಅಂದೆ, ಅವ್ರಿಗೆ ಏನೇನು ಆರೋಪ ಇದೆ, ಅವ್ರು ಏನೆಲ್ಲ ಆಗವ್ರ ಅನ್ನೋದು ಮಾಧ್ಯಮದವ್ರಿಗೂ ಗೊತ್ತು, ಜನಕ್ಕೂ ಗೊತ್ತು, ಇಡೀ ಕರ್ನಾಟಕ ಜನಗಳಿಗೂ ಗೊತ್ತು. ಅವ್ರು ಯಾವ್ದ್ರಲ್ಲೂ ಸರಿ ಇಲ್ಲ. ಅಶೋಕು ಹೇಳ್ತಾ ಇದಾರಲ್ಲ ಮುಸ್ಲಿಮ್ಸ್ ಬೇಡ ಅಂತ, ಮುಸ್ಲಿಮ್ಸ್ ಏನ್ ಮಾಡಿದಾರೆ? ಅವ್ರ ಮನುಷ್ಯರಲ್ವಾ? ಅವ್ರ ಓಟ್ ಹಾಕಲ್ವಾ? ಅವ್ರ ಓಟ್ನು ಬೇಕಾದಾಗ ತಗೋತಾರೆ ಇವರು. ಆಮೇಲೆ ಮುಸ್ಲಿಂ ಸರಿ ಇಲ್ಲ ಅಂತ ಆರೋಪ ಮಾಡ್ತಾರ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾರ. ಅಂತ ಅವ್ರಿಗೆ ಮಾತಾಡಕ ಹಕ್ಕೇ ಇಲ್ಲ. ಅವ್ರಿಗೂ ಮುನ್ನೂರು ಕೋಟಿ ಆರೋ ಹಗರಣದಲ್ಲಿ ಇಲ್ವ ಅವರು? ಏನು ಅವರಲ್ಲಿ ಏನು ಇದರಲ್ಲಿ ಸರಿಯಾಗಿದ್ದಾರೆ ಅವರು. ಅವ್ರೇನು ಸಾಚನ ಯಾರು ಅಶೋಕ್ ಅವ್ರಿಗೇನು ಹಕ್ಕಿಲ್ಲ ಸಿದ್ದರಾಮಯ್ಯನ ಬಗ್ಗೆ ಮಾತಾಡಕ್ಕೆ. ಅವರು ಸಿದ್ದರಾಮಯ್ಯನವರು ಉಗುರ್ಗೂ ಸಮಾನ ಇಲ್ಲ ಅವರು.
ಅಮ್ಮ, ಇನ್ನೊಂದು, ಈಗ ರೈತರ ಭೂಮಿ ಕಿತ್ಕೊಂಡು ಅದನ್ನು ಕೂಡ ಮುಸ್ಲಿಮಿಗೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಯಾವ್ದನ್ನ
ವಫ್ ವಫ್ ವಫ್ಗೆಲ್ಲ ಬಂದು ಕಬಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರದ ಮೇಲೆ ಆರೋಪ. ನಿಮ್ಮೂರಾಗ ಏನಾರು ಆಗಿದೆಯಾ ಅಂತ?
ನಮ್ಮಲ್ಲಿ ಏನೂ ಆಗಿಲ್ಲ. ಅವರು ಇಲ್ಲ ಸಲದನ್ನೆಲ್ಲ ತೆಗೆದು ಮೋಫು ಅಂತ ಹೇಳಿ ಇಲ್ಲ ಸಲದೆಲ್ಲ ತೆಗೆದು ಆರೋಪ ಮಾಡ್ತಾ ಇದ್ದಾರೆ. ಅವ್ರು ಯಾವ ತಪ್ಪನ್ನು ಮಾಡಿಲ್ಲ. ನಮ್ಮೂರುಗಳಲ್ಲಿ ನಮ್ಮೂರುಗಳಲ್ಲಿ ಯಾಕೆ ನಮ್ಮ ಎಲ್ಲ ಕಡೆನೂ ಏನೂ ಇಲ್ಲ. ಅವ್ರದ್ದು ಏನಿದೆ ಅವ್ರು ಮಾಡ್ಕೊಂಡವ್ರೆ ಹೊರತು ಯಾವುದನ್ನು ಕಬಳಿಸಿಲ್ಲ. ಅದೆಲ್ಲ ಸುಳ್ಳು ಆರೋಪ. ಏನಂದ್ರೆ ಯಾವುದ್ರಲ್ಲಾದ್ರೂ ಸಿದ್ದರಾಮಯ್ಯನವ್ರನ್ನ ಬಗ್ಗಿಸ್ಬೇಕಲ್ಲ ಅನ್ನೋ ಒಂದು ಕುತಂತ್ರ. ಸಿದ್ದರಾಮಯ್ಯನವ್ರನ್ನ ಏನು ಮಾಡೋಕ್ಕಾಗಲ್ಲ. ಅವರು ಜಗ್ಗದು ಇಲ್ಲ, ಬಗ್ಗದು ಇಲ್ಲ. ಅವರು ಟಗರು ಹುಲಿ.
ಹದಿನಾಲ್ಕು ಸೈಟು ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಅಂತ ಸಾವಿರಾರು ಕೋಟಿ ಹೊಡೆದು ಮಾಡಿಕೊಂಡಿಲ್ಲ ಸರ್, ಸಾವಿರಾರು ಎಕರೆ ಮಾಡಿಕೊಂಡವ್ರೆ. ಅವಯ್ಯ ಯಾರೋ ಅಷ್ಟು ಕುಂಕುಮ್ಗ ಬಾಮೆದ್ ಕೊಟ್ಟಿದ್ದಂತೆ, ಅದನ್ನು ಹಾಕೊಂಡು ಉಜ್ಜರ ಅಂತ ಸಾವಿರಾರು ಎಕರೆ ಇಲ್ವಾ ಮಾಡಿಕೊಂಡಿಲ್ವಾ? ಈ BJP ಗೆ ಏನು ಮಾಡಿಲ್ವಾ ಅವರು? ಕ್ಯಾಂಟೀನಲ್ಲಿ ಯಾವುದೋ ಕ್ಯಾಂಟೀನಲ್ಲಿ ಜೀವನ ಮಾಡ್ತಾ ಇದ್ದಾರೋ BJP ರು? ಅಲ್ಲ ಸರ್, BJP ಯಲ್ಲಿ ಕಾ ಅವರು ಸಮಿತರಾಗವ್ರಲ್ವಾ, ಅವ್ರು ಎರಡು ಪಕ್ಷರು ಕ್ಯಾಂಟೀನ್ ಹಾಕೊಂಡು ಜೀವನ ಮಾಡ್ತಾ ಇದ್ದಾರ? ಸಿದ್ದರಾಮಯ್ಯ ಹದಿನಾಲ್ಕು ಸೀಟಿಗೆ ಹಾಕೊಂಡು ಉಚ್ಚಾಕೋತಾರೆ ಮೀನು ಉಚ್ಚಂಗೆ, ಮೀನು ಉತ್ತಾರ ತರ್ಗಲ್ಗೆ ಹಂಗೆ ಉತ್ತಾವ್ರಲ್ಲ. ಅವಯ್ಯ ಏನು ತರ್ದದು ಅದು?
ಈ
ಅವಯ್ಯನ ದೇವ್ ಹೈಕೋರ್ಟು ತೀರ್ಮಾನ, ಅದು ನ್ಯಾಯಾಲಯ, ಯಾರಿಗೂ ಅದು ಅವಯ್ಯ ಅದು ಆ ಹೊತ್ಕೋಸ್ಕರ ತಲೆ ಬಾಗ್ತದೆ. ಕಾನೂನುಂಟು ಅವರುಂಟು
ಆಯ್ತಾ? ಆಮೇಲೆ ಇದ್ರ ಜೊತೆಗೆ ಬರೀ ಮೂಡ ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರು ಹಿಂದೂ ರೈತರ ಭೂಮಿ ಎಲ್ಲ ಕಿತ್ಕೊಂಡು ಮುಸ್ಲಿಮಿಗೆ ಕೊಡ್ತಾ ಇದ್ದಾರೆ.
ಇಲ್ಲ ಸರ್, ಅದ್ರ ಬಗ್ಗೆ BJP ಕೊಟ್ಟಿರಂತೆ ನೋಟಿಸ. ಇವರು ಯಾಕೆಂದ್ರೆ ಇವ್ರಿಗೆ ಇವ್ರಿಗೆ ಹೊಸಬೆ ತಡೆಕಾಯ್ತಲ್ಲ, ಏನೇನಾರು ಇವ್ರ ಮೇಲೆ ಗುಬೆ ಕುಣಿಸ್ಬೇಕು. ಅವ್ರು ಕೊಟ್ಟಿದ್ದಾರೆ, ಮುಂದೆ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಈಗ ಹಾಕೊಂಡು ಸಿದ್ದರಾಮಯ್ಯ Congress ಸರ್ಕಾರ ಅದಲ್ಲ, ಹಾಕೊಂಡು ಉಜ್ಜೋದು ಇವ್ರ ಮೇಲೆ ಯಾವ್ದಾದ್ರು ಗುಬೆ ಕುಣಿಸ್ಬೇಕು.
ಬಿಜೆಪಿನವರು ನೋಟಿಸ್ ಕೊಟ್ಟಿದ್ರು ಅಂತ.
ಹಾಂ, ಫಸ್ಟೇ ನೋಟಿಸ್ ಕೊಟ್ಟಿದ್ದಾರೆ ಸರ್. ನಮ್ಮ ಡೈಲಿ ಡಿ ಪಿ ನೋಡ್ತೀವಿ, ಗೊತ್ತಾಗಲ್ವಾ ಸರ್? ಹಾಂ, ಫಸ್ಟೇ ಅವ್ರ ಅಧಿಕಾರ ಸರ್ಕಾರ ಇದ್ದಾಗಲೇ ಕೊಟ್ಟಿದ್ದಾರೆ.
ಮತ್ತೆ ಈಗ ಯಾಕೆ ಬಿಜೆಪಿನವ್ರು ಕ್ವಶನ್ ಮಾಡ್ತಾರೆ ಇದನ್ನ?
ಕ್ವಶನ್ ಮಾಡ್ತಾರೆ ಅಂದರೆ ಅವ್ರಿಗೇನು ಇಲ್ವಲ್ಲ, ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿ.
ಸರ್,
ಈಗ ನೆರೆಹೊರೆಯಲ್ಲಿ ನಾನು ಬಾಳ್ತೆ ಬದುಕ್ತಾರೆ ದುಡ್ಡು ಮಾಡವ್ನೆ ಅಂದ್ರೆ ನಿನ್ಗೆ ಎಷ್ಟು ಹೊಟ್ಟೆ ಕಿಚ್ಚು? ಹಂಗೆ ಬಿಡಿ ಬದುಕ್ತಾವನಲ್ಲ, ಏನು ಇಲ್ದಾನೆ, ಒಂದು ಕುಂಟೆ ಗದ್ದಿಲ್ಲ ಮನೆಲ್ಲ ಬದುಕ್ತಾವನಲ್ಲ ಅಂದ್ರೆ ಏನಾರ ಅವನ ಮೇಲೆ ಗುಬೆ ಕುಣಿಸ್ಬೇಕು. ಹಾಂ, ಅವ್ಳು ಹೊಯ್ತಿದ್ಲು, ಅವ್ಳು ಕಣ್ಣು ಹೊಡಿತಿದ್ಲು, ಅದು ಏನೇನು ಆರಕ್ಕೆ ಹೋಗ್ಬೇಕು ಅನ್ಸ್ತಾಳೆ. ಹಾಗೆ ಮಾಡೋರು ಹಾಕು ಸಿದ್ದರಾಮಯ್ಯ ಪಾಪ ವೈನಂತ ವ್ಯಕ್ತಿ ಇಡೀ ನಮ್ಮ ಭಾರತದಲ್ಲ, ನೆಕ್ಸ್ಟ್ ಇಡೀ ಭಾರತ ಬೇರೆ ದೇಶದಲ್ಲೇ ಆ ವೈನ ಗುರುತಿಸ್ತಾರೆ.
ಕುಮಾರಸ್ವಾಮಿ
ಯಾರ್ರೀ ಯಾ ಈಗ ಯಾರೇ ವೈನಷ್ಟು ಬರ್ತಾನೆ, ಬಡವ್ರ ಬಡವ್ರ ಬಗ್ಗೆ ಕಾಳಜಿ ಪಡ್ತಾರೋ? ಸಿದ್ದರಾಮಯ್ಯನ ಬಿಟ್ರೆ, ಸಿದ್ದರಾಮಯ್ಯನ ಬಿಟ್ಟು ನಾಯಕತ್ವದಲ್ಲಿ ಯಾರ್ರೀ ಯಾರ್ರೀ ಹೇಳ್ರಿ? ನೀವೇ ಮಾಧ್ಯಮರು ಹೇಳಿ ಸಾ, ನೀವು ಶೈಲಿ ಸಾವಿರಾರು ಜನ ನೋಡ್ತೀರಿ. ಹಾ, ಸರ್ವ ಜನಾಂಗದ ಎಲ್ಲ ಸಮಾಜ ನಾಯಕ, ಒಂದು ಸಮಾಜ ಅಲ್ಲ, ಮುಸ್ಲಿಮ್ಸ್ ಅಲ್ಲ, ಎಸ್ ಸಿ ಅಲ್ಲ, ಎಸ್ ಟಿ ಅಲ್ಲ, ಒಕ್ಕಲಿಗರಲ್ಲ, ಹಿಂಗೈತ್ರಲ್ಲ, ಎಲ್ಲ ಸಮಾಜ ಇರುವ. ಇವತ್ತು ಯಾರು ಈ ಪಕ್ಷ ಈ ಸರ್ಕಾರನ ಈ ಮಟ್ಟಕ್ಕೆ ತಗೊಂಡೋಯ್ತಾ ಇದ್ದಾರೋ?
ಈ ಕುಮಾರಸ್ವಾಮಿ ಅವರೆಲ್ಲ ಹೋಗಿ ಸೇರ್ಕೊಂಡ್ರು BJP ಜೊತೆಲಿ.
ಸಾವು ಬರ್ತವೆ. ಹಾ, ಈಗೇನಾದ್ರು ಲಿಕ್ಕಿಲು ಎಲ್ಲಿದೆಯಪ್ಪ?
ಕುಮಾರಸ್ವಾಮಿ ಅವರೆಲ್ಲ
ಪಾಂಡಪುರ ಒಳ್ಳೆಲ್ಲಿದ್ದೀನಿ ಕಣಪ್ಪ.
ಯಪ್ಪ, ಈ ಬೈ ಎಲೆಕ್ಷನ್ ಎಲ್ಲಿದೆಯಪ್ಪ? ಇದ್ಯಾವುದೋ ಕೊಳದಲ್ಲಿ ಇದ್ದೀನಿ ಕಣಪ್ಪ, ಪಾಂಡಪುರದ ಒಳ್ಳೆ ನಂಗಾಯ್ತು. ಯಾಕೆ ಬೇಕು?
BJP ಸರ್ಕಾರದವರೇ ವರ್ಕ್ದು ವಕ್ಫ್ ಬೋರ್ಡಿಂದು ವಿಷಯ ಪ್ರಸ್ತಾಪ ಆಗಿತ್ತು. ತಾವೆಲ್ಲ ಪತ್ರಿಕೆಯಲ್ಲಿ ನೋಡಿದ್ದೀರಾ, ಅವರೇ ನೋಟಿಸ್ ಕೊಟ್ಟಿರೋದು ಬಿ ಜೆ ಪಿರೇ.
ಅವರೇ ಜಾಸ್ತಿ ನೋಟಿಸ್ ಕೊಟ್ಟಿದ್ದಾರೆ.
ಇಲ್ಲ ಸಲ್ಲದೆಲ್ಲ ಮೈ ಮೇಲೆ ಅವ್ರು ಎಳ್ಕೊಂಡು ಈಗ ಈ ಎಲೆಕ್ಷನ್ ಹತ್ರ ಬಂದಾಗ ಆಪಾದನೆ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ನಮ್ಮ ರೈತರಿಗೆ ತೊಂದರೆ ಬೇಡ, ಸಿದ್ದರಾಮಯ್ಯರು ಏನೇ ಇದ್ರೂ ಆ ವಕ್ಫ್ ಬೋರ್ಡ್ ಇದ್ದಂತಹ ವಿವಾದವನ್ನು ಬಗೆಹರಿಸ್ತಾರೆ ಸಿದ್ದರಾಮಯ್ಯನವರು. ಇದ್ರ ಬಗ್ಗೆ ಯಾರು ಆತಂಕ ಪಡಬೇಕಾಗಿಲ್ಲ. ಅವರು ಇರೋವರೆಗೂ ಕರ್ನಾಟಕದ ಬಡ ಜನ, ಎಲ್ಲ ದೀನ ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಈ ಕರ್ನಾಟಕದಲ್ಲಿ ಚೆನ್ನಾಗಿರ್ತಾರೆ.
ರೈತರ ಜಮೀನನ್ನು ಕಬಳಿಸ್ಬಿಟ್ಟು ಅದನ್ನ ಯಾವುದೋ ಒಪ್ಪಿಗೆ ಕೊಡ್ತಾ ಇದ್ದಾರೆ ಅಂತ ಆ ರೀತಿ ಏನೋ ವಿವಾದ ಮಾಡಿ ನಿಮ್ಗೆ ಏನಾರ ಬಂದಿತ್ತಾ?
ಇಲ್ಲ ಸರ್, ಸುಳ್ಳು ಅವೆಲ್ಲ. ಸುಮ್ಮನೆ ಸುಮ್ಮನೆ ಮುಸ್ಲಿಮ್ಸು ಓಟ್ ಹಾಕ್ತು ಓಟ್ ಹಾಕ್ ಏನು ಸರ್?
ನಿಮ್ಮೂರಲ್ಲಿ ಯಾರ್ದಾರ ಆಯ್ತಾ? ನಿಮ್ಮೂರಲ್ಲಿ ನಿಮ್ಮೂರಲ್ಲಿ
ಇಲ್ಲ ಸರ್, ಏನು ಏನು ಅನ್ಯಾಯ ಮಾಡಿಲ್ಲ ಸರ್, ಎಲ್ಲ ಚೆನ್ನಾಗಿದೆ ಸರ್. ನಾವು ಒಗ್ಗಟ್ಟಾಗಿದ್ದೀವಿ, ಮುಸ್ಲಿಮ್ಸು ಎಲ್ಲ ಚೆನ್ನಾಗಿರ್ತೀವಿ, ಎಲ್ಲ ಚೆನ್ನಾಗಿದೆ ಸರ್. ಮುಸ್ಲಿಮ್ಸ್ ಒಳ್ಳೆ ಜನ ಸರ್.
ಅಲ್ಲ, ಭೂಮಿಯನ್ನ ಕಿತ್ತು ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ.
ಇಲ್ಲ ಸರ್, ಸುಮ್ಮನೆ ಸುಳ್ಳು ಹೇಳ್ತಾರೆ ಸರ್ ಇವೆಲ್ಲ ಜನಗಳಿಗೆ ಮೋಸ ಮಾಡೋಕೆ ಅವರು ಬಿ ಜೆ ಪಿಯವರು.
ನಿಮ್ಮ ನಿಮ್ಮೂರಲ್ಲಿ ಯಾವ ಥರ ಈ ಥರ ಪ್ರಕರಣ ಏನು ಸುಳ್ಳು ಹೇಳ್ತಾರೆ?
ನಲ್ಲ ಸರ್, ಸುಮ್ಮನೆ ಮಳೆ ಬರಲ್ಲ, ಸಿದ್ದರಾಮಯ್ಯ ಬಂದ ಮಳೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತ ಹೇಳ್ತಾರೆ ಅವರು. ಸುಮ್ಮನೆ ಓಟಿಗೆ ಜನಗಳು ಕಿಸಿದ್ರಕೈನ ಜನ ಓಟ್ ಹಾಕ್ತಾರೆ ಸರ್. ಜಮ್ ಜಮೀರ್ ಜಮೀರ್ ಅಹಮದ್ ಖಾನ್ ಒಳ್ಳೆ ಒಳ್ಳೆ ಸಾಹೇಬ್ರು. ನೂರ ಮೂವತ್ತೆಂಟು ಬೈಲಕ್ಷಣ ನೂರ ಮೂವತ್ತಾರು ತಂದು ಎರಡು ಹೆಚ್ಚೆ ಮೂರು ಹೆಚ್ಚೆ ಬಂದಲ್ಲ ಈಗ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅದೇ ಬರುತ್ತೆ. JDS ನಿರ್ನಾಮ ಆಯ್ತು, BJP ನಿರ್ನಾಮ ಆಯ್ತು.
ವಕ್ಫ್ ಬೋರ್ಡ್ ವಿಚಾರದಲ್ಲಿ ಯಾರು ರೈತರಿಗೆ ಅನ್ಯಾಯ ಮಾಡೋಕ್ಕೆ ನಾವು Congress ಅವ್ರು ಹೋಗಿಲ್ಲ. ಅವ್ರ ಪಾಣಿ ಏನಿದೆ ಅವ್ರಿಗೆ ಸಿಗುತ್ತೆ. ಮಾನ್ಯ ಸನ್ಮಾನ್ಯ ಸಚಿವರು ಹೇಳಿದ್ದಾರೆ ಜಮೀರ್ ಅಹಮದ್ ಖಾನ್ ಅವರು, ರೈತರು ನಾವು ನಾವು ಮೋಸ ಮಾಡಲ್ಲ ಅಂತ, ರೈತರಿಗೆ ಒಳ್ಳೇದಾಗುತ್ತೆ, ಯಾರ್ದು ಒಕ್ಕುಶ ಆಗಲ್ಲ. ಬಿ ಜೆ ಪಿ ಅವ್ರು ಹಿಂಗೆ ಆಡಿ ಆಡಿ ಸಿ ಟಿ ರವಿ ಅವರಿಗೆ ಜನ ತಕ್ಕ ಪಾಠ ಕಲಿಸಿದ್ರು. ಈ ಯತ್ನಾಳ್ಗೆ ನೆಕ್ಸ್ಟ್ ಜನ ತಕ್ಕ ಪಾಠ ಕಲಿಸ್ತಾರೆ. ಈಶ್ವರಪ್ಪ ಅವ್ರು ಹೋದರು, ನೆಕ್ಸ್ಟ್ ಜನ ನೋಡಿ BJP ಮತ್ತು JDS ಮೈತ್ರಿ ಮಾಡ್ಕೊಂಡಾರಲ್ಲ, ಏನೂ ಉಪಯೋಗ ಆಗಲ್ಲ.
ಸರ್, ಇವಾಗ ಏನಾಗಿದೆ ಗೊತ್ತಾ? BJP ಅವರು JDS ಅವರಿಗೆ ಅಸ್ತ್ರ ಇಲ್ಲ. ಬೋಲೋ ಜಿ ಸರ್.
ನಮ್ಮ ಮಾನ್ಯ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರದಲ್ಲಿ ಒಳ್ಳೆದಾಗಿದೆ ಜನಕ್ಕೆ. ಐದು ಗ್ಯಾರಂಟಿ ತುಂಬ ಉಪಯೋಗ ಆಗ್ತಾಯಿದೆ. ಜನ ಇದಕ್ಕೆ ಬಿ ಜೆ ಪಿಗೆ ಮತ್ತು ಜೆ ಡಿ ಎಸ್ಗೆ ತಕ್ಕ ಪಾಠ ಕಲಿಸ್ತಾರೆ. ರೈತರಿಗೆ ನೋಟಿಸ್ ಇಶ್ಯೂ ಆಗಿದ್ದು ಫಸ್ಟಿಂದ BJP ಸರ್ಕಾರ ಸನ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಕೊಟ್ಟರು, ಮ ಬಸವರಾಜ ಬೊಮ್ಮಾಯಿ ಅವರು ಕೊಟ್ಟರು, Congress ಅವ್ರು ಯಾರೂ ಕೊಟ್ಟಿಲ್ಲ. ಸುಮ್ಮ ಸುಮ್ಮನೆ ಜನ ಹೇಳ್ತಾರೋದು ರೈತರು ಪಾಣಿ ಇದಾಗಿದೆ ಅಂತ ಏನೂ ಆಗಿಲ್ಲ. ಯಾರು ಒಬ್ಬರು ಪಾಣಿ ಯಾರ ತೋರಿಸಿ ವಕ್ಕು ಜಾಗ ಏನು ಅನ್ಯಾಯ ಮಾಡೋಕ್ಕೆ ಕೊಡಲ್ಲ. ವಕ್ಫ್ ಬೋರ್ಡಿಂದ ಜಾಗ ವಕ್ಫ್ ಬೋರ್ಡ್ಗೆ ಹೋಗುತ್ತೆ, ಬಿ ಜೆ ಪಿ ಇರೋದು ಅದೇ ಒಂದು ಇಶ್ಯೂ ಇರೋದು, ಏನು ಆ ಥರ ಆಗಲ್ಲ.
ಮೂಲಕ ನೋಟಿಸ್ ಕೊಟ್ಟು ರೈತರ ಭೂಮಿಯನ್ನ ಕಬಳಿಸ್ಬಿಡ್ತಾರೆ ಸರ್ಕಾರದವರು, ವಕ್ಫ್ ಬೋರ್ಡು ಎಲ್ಲದನ್ನೂ ಕಿತ್ಕೊಂತ ಇದೆ ಭೂಮಿ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಇದೆ ಅದು?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ
ಎಷ್ಟು ವರ್ಷದಿಂದ ಇದೆ? ಎಷ್ಟು ವರ್ಷದಿಂದ ಇದೆ ಅದು ವಕ್ಫ್ ಬೋರ್ಡ್? ಎಷ್ಟು ವರ್ಷದಿಂದ ಇದೆ? ಅವಾಗೆಲ್ಲ ಜ್ಞಾನ ಇರ್ಲಿಲ್ವಾ BJP ಅವ್ರಿಗೆ?
ಸರ್. ಸರ್ ಒಂದೇ ಮಾತು ಹೇಳೋದು.
ಅವಾಗೆಲ್ಲ ಜ್ಞಾನ ಇರ್ಲಿಲ್ವಾ? ಅವಾಗೆಲ್ಲ ಜ್ಞಾನ ಇರ್ಲಿಲ್ವಾ? ಇವಾಗ BJP ಬಂದ್ಬಿಟ್ಟು ವಕ್ಫ್ ಬೋರ್ಡು ಇದಾಗೋಗಿದೆ ಅಂತ ಅವಾಗ ಏನ್ ಏನ್ ಮಾಡ್ತಿದ್ರು? ಬುದ್ಧಿ ಇರ್ಲಿಲ್ವಾ? ಜ್ಞಾನ ಇರ್ಲಿಲ್ವಾ? ಇರ್ಲಿಲ್ವಾ ಸರ್? ನೀವೇ ಹೇಳಿ. ಅನ್ನ ತಿಂತಾರ, ಮಣ್ಣು ತಿಂತಾರ ಇವರು? ಆ?
ಇವರಿಂದ ಮಹಿಳೆಯರಿಗೆ ಕೊಟ್ಟು ಕೊಟ್ಟು ಹಣ ಇದಾಗಿದೆ ಅದಾಗಿದೆ ಅಂತಂತ ಇವ್ರು ಮಾಡ್ತಿರೋದು ಸರಿನಾ? ಇರೋರ್ಗೆ ಕೊಡ್ತಾ ಇದ್ದಾರೆ, ಅದನ್ನ ತೋರ್ಸ್ಕೊತಾ ಇದ್ದಾರೆ. ಬಡ ಜನಗಳಿಗೆ ಅವ್ರು ಇದ್ರಾಗಿರೋರ್ಗೆ ಮಹಿಳೆಯರು ಕೊಡ್ತಿದ್ದಾರೆ. ಇವ್ರು ಆ ಥರ ಹೆಲ್ಪ್ ಮಾಡಕ್ ಹೇಳಿ, ಕೆಲಸ ಮಾಡಕ್ ಹೇಳಿ. ಅವ್ರು ಕೊಡ್ತಿರೋ ದುಡ್ಡನ್ನ ಬಸ್ನ ಫ್ರೀ ಬಿಡ್ತಾ ಇರೋದಕ್ಕೆಲ್ಲ ಏನಕ್ಕೆ ಕತ್ರಿ ಹಾಕ್ತಾರೆ? ಯಾಕಂತಂದ್ರೆ ಅವ್ರಿಗೆ ಬೇರೆ ವಿಧಿ ಇಲ್ಲ, ವಿಧಿ ಇಲ್ಲ ಸರ್. ಜನಗಳನ್ನ ಅಟ್ರಾಕ್ಟ್ ಮಾಡಕ್ ಬರಲ್ಲ, ಮತ್ತೆ ಅವ್ರಿಗೆ ಅವ್ರ ಕಷ್ಟ ಸುಖನ ಹಂಚ್ಕೊಳಕ್ಕೆ ಅವ್ರನ್ನ ಏನು ಅಂತ ತಿಳ್ಕೊಳಕ್ ಬರ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರು ಹಂಗ್ ಮಾಡ್ತಾ ಇದ್ದಾರೆ. ಹಿಂಗ್ ಮಾಡ್ಬಿಟ್ಟು ಗೃಹಲಕ್ಷ್ಮಿನ ಮತ್ತೆ ಬಸ್ಸು ಮಹಿಳೆಯರಿಗೆ ಬಿಟ್ಟವರಲ್ಲ, ಅದನ್ನೆಲ್ಲಾನು ಇದ್ ಮಾಡಿದ್ರೆ ಮಹಿಳೆಯರು ಅವ್ರಿಗೆ ಓಟ್ ಹಾಕ್ತಾರೆ ಅಂತ ಅದನ್ನ ಫಸ್ಟು ಅದನ್ನ ತೆಗ್ದಾಕಕ್ಕೆ ಹೇಳಿ ಅವ್ರ ಮೈಂಡಿಂದ. ಏನೇ ಮಾಡಿದ್ರು ಅವ್ರು ಕೊಟ್ರು ಕೊಡದೆ ಹೋದ್ರು ನಾವು ಸಿದ್ದರಾಮಯ್ಯನ್ಗೆ ಓಟ್ ಮಾಡ್ತೀವಿ. ಇವರು ಬರೀ ಹಿಂದೂ ಮುಸ್ಲಿಂ ಬಗ್ಗೆ ಮಾತಾಡ್ತಾರಲ್ಲ, ಇವ್ರು ಒಳೊಳಗೇನೆ ಹಿಂದೂಗಳಿಗೇನೆ ಜಾತಿ ಭೇದ ಮಾಡ್ತಾರಲ್ಲ, ಅದಿಲ್ವಾ ತಲೆಯಲ್ಲಿ? ಅದು ಎಷ್ಟು ವರ್ಷದಿಂದ ಇದೆ, ಅದನ್ನ ಕೇಳೋರು ಯಾರು? ಬರೀ ಹಿಂದೂ ಮುಸ್ಲಿಮು ಹಿಂದೂ ಮುಸ್ಲಿಮು. ಏನ್ ಹಿಂದೂ ಹಿಂದೂ ಮುಸ್ಲಿಂ ಅವರು ಚೆನ್ನಾಗೇ ಇದೀವಿ ನಾವುಗಳು. ಇವರೇನೆ ಮೇಯ್ನಾಗಿ ತಂದು ಹಾಕ್ತಾ ಇರೋದು, ಇವರೇ ಕಿತಾಪತಿ ಮಡಗ್ತಾ ಇರೋದು. ಅದನ್ನ ಮೊದ್ಲು ಇದ್ ಮಾಡಿ ಹಿಂದೂ ಹಿಂದೂಗಳಿಗೆ ತಂದು ಮಡಗ್ತಾರೆ. ಅವ್ರು ಚೆನ್ನಾಗವ್ರಾ? ಅವ್ರ ಜಾತಿ ಭೇದ ಮಾಡ್ತಾ ಇಲ್ವಾ?
ಸರ್, ಅವರ ಅವರ ಪಕ್ಷದಲ್ಲಿ ಎಲ್ಲ ಶಾಸಕರು ಸರಿ ಇದ್ದಾರಾ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿದ್ದಾರಾ ಹೇಳಿ?
ಹಿಂದೂ ಹಿಂದೂಗಳನ್ನೇ ಜಾತಿ ಭೇದ ಮಾಡಿಸ್ತಾ ಇದ್ದಾರೆ.
ಒಗ್ಗಟ್ಟಾಗಿದ್ದಾರಾ? ಎಲ್ಲರೂ ಒಗ್ಗಟ್ಟಾಗಿದ್ದಾರಾ ಹೇಳಿ? ಅವರಲ್ಲೂ ಅವರಲ್ಲೂ ಅವ್ರಿಗೆ ಅವರು ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ, ಇನ್ನು ಜನರಿಗೆ ಏನ್ ನ್ಯಾಯ ದೊರಕಿಸ್ಕೊಡ್ತಾರೆ ಅವರು?
ಯತ್ನಾಳ್ ಒಂದು ಬಣ, ಯಡಿಯೂರಪ್ಪ ಒಂದು ಬಣ. ನಾವು ಸ್ಟ್ರಾಂಗ ನಾವು ಸ್ಟ್ರಾಂಗ ಅಂತ ತೋರಿಸ್ಲಿಕ್ಕೆ ಅವರು ಬೀದರ್ ಕಡೆಯಿಂದ ಪಾತ್ರಯಾತ್ರೆ ಮಾತಾದ್ರೆ, ಇವರು ಚಾಮುಂಡಿ ಕಡೆಯಿಂದ ರೇಣುಕಾಚಾರ್ಯ ಮಾಡ್ತವ್ರೆ. ರೇಣುಕಾಚಾರ್ಯ ಒಬ್ಬ ಜೋಕರ್, ಅವ್ರ ಪಾದಯಾತ್ರೆಗೆ ಯಾರು ಸರ್ ಬೆಲೆ ಕೊಡ್ತಾರೆ ಅಲ್ವಾ? ಯತ್ನಾಳ್ ಕೂಡ ಅಷ್ಟೇ, ಅವರಿಬ್ಬರು ಒಂಥರ ಜೋಕರ್ ಇದ್ದಂಗೆ ಸಿನಿಮಾದಲ್ಲಿ, ಸರ್ಕಸ್ಸಲ್ಲಿ. ಅದರಿಂದ ಆ ಪಾದಯಾತ್ರೆಗೆ ಯಾವುದೇ ರೀತಿಯ ರೈತರು ಸ್ಪಂದಿಸೋದು ಇಲ್ಲ. ಅವರೇ ಬಿ ಜೆ ಪಿಯವರೇ ಐವತ್ತು ಜನ ಹೋಗ್ತಾ ಇದ್ದಾರೆ ಬಿಟ್ಟರೆ ಯಾವ ರೈತರು ಕೂಡ ಎದ್ದು ಬಂದು ನಮ್ಮ ಜಮೀನು ತಿಂದವ್ರೆ ಅಂತ ಯಾರು ರೈತರು ಹೋರಾಟ ಮಾಡ್ಯವ್ರ? ರೈತರು ಯಾರೂ ಹೋರಾಟ ಮಾಡಿಲ್ಲ. ಹೋರಾಟ ಬೇಕಾಗಿರೋದು ಯಾರಿಗೆ ಅಂದರೆ ಬಿ ಜೆ ಪಿಯವ್ರಿಗೆ. ಈಗ ಅವ್ರಿಗೇನಾಗ್ಬಿಟ್ಟೈತೆ, ಕೈ ಕಟ್ಬಿಟ್ಟೈತೆ, ನಲವತ್ತು ಪರ್ಸೆಂಟ್ ಇಲ್ದಂಗೆ ಆಗ್ಬಿಡ್ತು ಅವ್ರಿಗೆ. ನಲವತ್ತು ಪರ್ಸೆಂಟು ಮತ್ತು ಕೊರೋನಾದ ತನಿಖೆ ಎಲ್ಲಿ ನಾವು ಜೈಲಿಗೆ ಹೋಗ್ತೀವಿ ಅನ್ನೋ ಬೈಕ್ ಮಾಡ್ತಾ ಇದ್ದಾರೆ ಬಿಟ್ಟರೆ ಇದು ರೈತರು ಬೈಕ್ ಮಾಡ್ತಿರ್ತಕ್ಕಂಥ ಹೋರಾಟ ಅಲ್ಲ, ಪಾದಯಾತ್ರೆ ಅಲ್ಲ.
ಬಿ ಜೆ ಪಿನವರು ಸೋಲ್ ಮೇಲೆ ಸೋಲ್ ಕಂಡ್ರು ಕೂಡ ರಾಜ್ಯದಲ್ಲಿ, ಆದರೂ ಹಿಂದೂ ಮುಸ್ಲಿಂ ಧ್ರುವೀಕರಣದ ಬಗ್ಗೆನೇ ಮಾ ರಾಜಕಾರಣ ಮಾಡ್ತಿರೋದು ನಿಮ್ಗೆ ಏನು ಅನ್ಸುತ್ತೆ ಸರ್?
ಇದು ಗೊಬೆಲ ಸಿದ್ಧಾಂತ, ಮುಸ್ಲಿಮರಿಗೆ ಗೊತ್ತೈತೆ. ಇವತ್ತು ನೀವು ಚನ್ನಪಟ್ಟಣದ ಒಂದು ಚಾರ್ಟ್ ತೆಗೆದು ನೋಡ್ರಿ, ಒಂದು ಸಾವಿರ ಓಟು ನಡೆದಿದ್ರೆ ಒಂದು ಸಾವಿರ ಓಟ್ ನಡೆದ ಜಾಗದಲ್ಲಿ, ಮುಸ್ಲಿಂ ಇರೋ ಜಾಗದಲ್ಲಿ ಒಂಬೈನೂರ ಎಂಬತ್ತು ಓಟು Congress ಪರವಾಗಿದೆ. ಅಂದರೆ ದಲಿತರು ಹಿಂದುಳಿದವರು ಪ್ರಜಾಪ್ರಭುತ್ವದ ಪರವಾಗಿದೆ. ಪ್ರಜಾಪ್ರಭುತ್ವ ವಿರೋಧಿಗಳಿಗೆ ಬಿದ್ದಿರೋದು ಎಷ್ಟು ಹೇಳ್ರಿ? ಇಪ್ಪತ್ತೆಂಟು. ಕೋಮುವಾದಿಗಳಿಗೆ ಇಪ್ಪತ್ತು ಓಟು ಕೊಟ್ಟವ್ರೆ. ಯಾರು? ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತರು ಅಂದ್ರೆ ಕೇವಲ ನೀವು ಯಾಕೆ ಎಲ್ಲರೂ ಕೂಡ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅಂದ್ಕೊಂತೀರಾ? ಕ್ರಿಶ್ಚಿಯನ್ಸ್ ಕೂಡ ಅಲ್ಪಸಂಖ್ಯಾತರು, ಬೌದ್ಧರು ಕೂಡ, ಜೈನರು ಕೂಡ ಇದ್ದಾರೆ. ನಮ್ಮಲ್ಲಿ ಎಲ್ಲ ರೀತಿಯ ಅಲ್ಪಸಂಖ್ಯಾತರು ಬರ್ತಾರೆ. ಅವರ ಇವ್ರ ಟಾರ್ಗೆಟ್ ಏನಂದರೆ ಮುಸ್ಲಿಂ ಅನ್ನೋದನ್ನೇ. ಈ ಮೋದಿಯವರು ಹೋಗಿ ರಾತ್ರೋರಾತ್ರಿ ಬಿರಿಯಾನಿ ತಿಂದು ಬಂದರು ಪಾಕಿಸ್ತಾನದ ಪ್ರಧಾನಿ ಮನೇಲಿ ಅಲ್ವಾ? ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಟೋಪಿ ಹಾಕ್ಕೊಂಡು ಎಲ್ಲ ಕಡೆ ಓಡಾಡ್ತಾರೆ. ಇವತ್ತು ನಾವೇನು ಗ್ಯಾರಂಟಿಗಳನ್ನ ಕೊಟ್ಟಿದ್ದು ಅದೇ ಗ್ಯಾರಂಟಿನ ಮುಸ್ಲಿಮ್ಗಳನ್ನ ಓಲೈಸಕ್ಕೆ ಮಹಾರಾಷ್ಟ್ರದಲ್ಲಿ ಅವ್ರು ಮಾಡಿದ್ರು. ನಮ್ಮ ಇದನ್ನು ತಗೊಂಡು ಕಾಪಿ ಮಾಡಿ ಇವತ್ತು ತಿರ್ಗಾ ಮುಸ್ಲಿಮ್ಸ್ ಅಂತ ಬೈಯೋದು ನಿಜವಾಗ್ಲೂ ನಾಚಿಕೆಗೇಡು ಪ್ರಧಾನಿ ಆದವ್ರಿಗೆ. ಮತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.